ತಿಂತ ತಿಂತ ಕೊಬ್ಬರಿ ಥರ ಇದು. ಆಮೇಲೆ ಟೇಸ್ಟ್ ಹೆಂಗಿರುತ್ತೆ ಅಂದರೆ, ಒಂದು ತಿಂದರೆ ಇನ್ನೊಂದು ತಿನ್ನೋಣ, ಇನ್ನೊಂದು ತಿಂದರೆ ಇನ್ನೊಂದು ತಿನ್ನೋಣ ಅಂತ ಅಂತ ಎಷ್ಟು 1 ಕೆಜಿನೂ ಮುಗಿಸ್ಬಿಡ್ತೀರ, ಅಷ್ಟು ತಿನ್ಬೇಕು ಅನ್ಸ್ಬಿಡುತ್ತೆ ಈ ಹಣ್ಣು. ನನ್ನ ಈ ಪರಿಸ್ಥಿತಿ ನೋಡೇನೆ ನನ್ನ ವಿರುದ್ಧ ನಿಂತಿದ್ದಾರೆ ಅಂದರೆ ನೀವೆಲ್ಲ ಕೈ ಕಾಲು ಚೆನ್ನಾಗಿರೋರು, ನಿಮಗೂ ಒಂದಿನ ನಿಲ್ಬೋದು. ಸೊ ಎಲ್ಲನೂ ಮೈಂಡಲ್ಲಿ ಇಟ್ಕೊಳ್ಳಿ. ಹೊಟ್ಟೆಲಿ ಹುಟ್ಟೋರು ಆಗಲ್ಲ, ಜೊತೇಲಿ ಬೆಳೆದವರು ಆಗಲ್ಲ, ಅವ್ರ ಹೊಟ್ಟೆಲಿ ನಾವು ಹುಟ್ಟಿರ್ತೀವಲ್ಲ ಅವರು ಒಂದು ಸಾರಿ ಆಗಲ್ಲ. ಮುದ್ದೆ ರೆಡಿ ಇದೆ. ಇವಾಗ ಮೊಸಪ್ಪು ಕೊಟ್ಟಿದ್ದಾರೆ, ಬೋಂಡ 4 ಕೊಟ್ಟಿದ್ರು, ನಾನು 2 ಅವಾಗೆ ತಿನ್ಕೊಂಬಿಟ್ಟೆ, ಹೊಟ್ಟೆ ಹಸಿತಾಯಿತು. ಹೋರಾಟದಲ್ಲೇ ಬದುಕು ಮುಗಿಯುತ್ತೋ ಏನೋ ಗೊತ್ತಿಲ್ಲ, ಪರವಾಗಿಲ್ಲ, ಬಟ್ ಹೋರಾಡ್ತಾನೆ, ಜೀವ ಬಿಟ್ಟರೂ ಪರವಾಗಿಲ್ಲ, ಬಟ್ ನ್ಯಾಯವಾಗಿ ನ್ಯಾಯಕ್ಕೋಸ್ಕರ ಹೋರಾಡ್ತೀನಿ.
ನಿಜವಾಗ್ಲೂ ನಿಮ್ಮ ಛಲಕ್ಕೆ, ನೀವು ಎಷ್ಟು ಕಷ್ಟದಲ್ಲಿದ್ರು ನೀವು ಮಗನಿಗೋಸ್ಕರ ನೀವು ಹಠ ಬಿಡದೆ ಈ ಪರಿಸ್ಥಿತಿಯಲ್ಲಿ ನೀವು ನಮಗೆಲ್ಲ ಒಂದು ಮಾದರಿ ಆಗಿದ್ದೀರಾ. ಇದೇ ಥರ ನೀವು ಆರೋಗ್ಯ ಕಾಪಾಡ್ಕೊಂಡು ಮುಂದೆ ಬಂದು ನೀವು ಒಳ್ಳೆ ಪರಿಸ್ಥಿತಿ ನೋಡ್ಬೇಕಂತ.
Thank you sir. ತಗೊಳ್ಳಿ ಅಂತ. ಬಟ್ ನನ್ನ ಹತ್ರ ಆನ್ಲೈನ್ ಪೇಮೆಂಟ್ಸ್ ಮಾಡ್ಕೊತಾ ಇದ್ರು ಅವರು. ಅದಕ್ಕೆ ಖುಷಿ ಆಯಿತು ನೋಡಿ, ನಮ್ಮಂಥವ್ರಿಗೂ ಹೆಲ್ಪ್ ಮಾಡೋರು ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ. ಬಟ್ ಕೆಲವೊಂದು ಕಡೆ ಮನುಷ್ಯತ್ವ ಇಲ್ದಂಗೂ ತೋರ್ಸ್ಕೊತಾರೆ. ನಾನು ಅಂಥದ್ದನ್ನ ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ ಉದಾಹರಣೆಗಳನ್ನ. ಒಂದಷ್ಟು ಜನ ನಿಂಗೆ ಕೋಪ ಜಾಸ್ತಿ, ದುರಹಂಕಾರ ಜಾಸ್ತಿ ಅಂತಾರಲ್ಲ, ಏನು ಅವ್ರ ಮನೆಯಿಂದ ತಂದಾಕಿರ್ತಾರ? ಕೋಪ ದುರಹಂಕಾರ ಇರೋದು ಏನಕ್ಕೆ? ಸ್ವಾಭಿಮಾನಿಯಾಗಿದ್ದೀನಿ ನಾನು, ಒಬ್ರ ಹತ್ರ ಬೇಡ್ತಾ ಇಲ್ಲ, ಸ್ವಾಭಿಮಾನ ಇದೆ ನನಗೆ. ರೆಡಿಯಾಗಿದ್ದೀನಿ, ಹೊರಗಡೆ ಹೋಗಬೇಕು. ದಿನ ಅಲ್ಲಿ ಇಲ್ಲಿ ನ್ಯಾಯಕ್ಕೋಸ್ಕರ ಹೋರಾಡೋದೇ ಆಯಿತು. ಬಟ್ ನ್ಯಾಯ ಸಿಗೋವರೆಗೂ ಹೋರಾಡ್ತಾನೆ ಇರ್ತೀನಿ. ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸಿಗುತ್ತೆ, ಒಂದಲ್ಲ ಒಂದಿನ ಸಿಕ್ಕೇ ಸಿಗುತ್ತೆ. ಯಾವತ್ತು ನ್ಯಾಯ ನ್ಯಾಯವಾಗಿದ್ದರೆ ಸಿಕ್ಕೇ ಸಿಗುತ್ತೆ. ಅದು ಅನ್ಯಾಯ ಆಗಿದ್ದರೆ ಸಿಗದೇ ಇರ್ಬೋದು, ಬಟ್ ನ್ಯಾಯ ನ್ಯಾಯಯುತವಾಗಿದೆ. ಆ ನ್ಯಾಯಕ್ಕೊಂದು ಬೆಲೆ ಒಂದಲ್ಲ ಒಂದಿನ ಸಿಗುತ್ತೆ. ನೀವು ನನ್ನ ವೀಡಿಯೋ ನೋಡೋರಿಗೆ ಗೊತ್ತಾಗುತ್ತೆ ಅದು ಯಾವತ್ತು ಸಿಗ್ಬೋದು ಆ ನ್ಯಾಯ ಅಂತ. ನೋಡೋಣ ಮುಂದೆ. ಹಾಯ್ ಮಾಡಿ.
ನಿಜವಾಗ್ಲೂ ನಿಮ್ಮ ಛಲಕ್ಕೆ, ನೀವು ಎಷ್ಟು ಕಷ್ಟದಲ್ಲಿದ್ರು ನೀವು ಮಗನಿಗೋಸ್ಕರ ನೀವು ಹಠ ಬಿಡದೆ ಈ ಪರಿಸ್ಥಿತಿಯಲ್ಲಿ ನೀವು ನಮಗೆಲ್ಲ ಒಂದು ಮಾದರಿ ಆಗಿದ್ದೀರಾ. ಇದೇ ಥರ ನೀವು ಆರೋಗ್ಯ ಕಾಪಾಡ್ಕೊಂಡು ಮುಂದೆ ಬಂದು ನೀವು ಒಳ್ಳೆ ಪರಿಸ್ಥಿತಿ ನೋಡ್ಬೇಕಂತ.
Thank you sir. ನಿಮ್ಮ ಆಶೀರ್ವಾದ. Thank you.
ಇಲ್ಲಿ ಹೋಲ್ಸೇಲ್ ರೇಟಲ್ಲಿ ಪ್ಯಾಕಿಂಗ್ ಕವರ್ಸ್ಗಳು ಸಿಗುತ್ತೆ. ಸೊ ಅದು ಬೇಕು ಅಂತ ಹೇಳಿದ್ರೆ ನಾನು ನಂಬರ್ ಹಾಕಿರ್ತೀನಿ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಆಮೇಲೆ ರಾಜ ಮಾರ್ಕೆಟಲ್ಲಿ 1 to double rate ಇರುತ್ತೆ. ಬಟ್ ರಾಜ ಮಾರ್ಕೆಟಲ್ಲಿ ಅಂದರೆ ನಾವು ಅವೆನ್ಯೂ ರೋಡ್ ಕಡೆಯಿಂದ, ಅಂದರೆ ಚಿಕ್ಕಪೇಟೆ ಇದ್ರ ಕಡೆಯಿಂದ ಹೋಗ್ತೀವಲ್ಲ, ಹಂಗೆ ಹೋದರೆ ಇದನ್ನು ರಾಜ ಮಾರ್ಕೆಟ್ ಆದಮೇಲೆ ಒಂದು ರೈಟ್ ಸೈಡಿಗೆ ರೋಡ್ ಹೋಗುತ್ತಲ್ಲ, ಆ ರೋಡ್ ಒಳಗಡೆ ತಗೊಂಡ್ರೆ ಇದು ವಿಜೇತ ಮಾರ್ಕೆಟಿಂಗ್ ಅಂತ ಸಿಗುತ್ತೆ. ಸೊ ನೋಡಿ, ಅದು ಬೋರ್ಡ್ ನೋಡಿದ್ರೆ ಯಾರು ಬೇಕಾದ್ರೂ ತೋರಿಸ್ಬಿಡುತ್ತಾರೆ. ಸೊ ಅಲ್ಲಿಗೆ ಹೋದರೆ ನಿಮಗೆ ಕಮ್ಮಿ ರೇಟಿಗೆ ಪ್ಯಾಕಿಂಗ್ ಕವರ್ಸ್ಗಳು ಸಿಗುತ್ತೆ, ಆರಾಮಾಗಿ ತಗೊಂಡು ಬರ್ಬೋದು. ಸೊ ಅದಕ್ಕೆ ನಾನು ಇಲ್ಲಿ ವರ್ತಾಗುತ್ತೆ ಅಂತೇಳಿ ಇಲ್ಲಿಗೆ ಬಂದಿರೋದು. ವೀಡಿಯೋ ಮಾಡ್ತಿರೋ ಉದ್ದೇಶನೂ ಅದೇ. ನಿನ್ನೆ ಒಂದಷ್ಟು ಜುಮ್ಕಗಳು ಮಾಡಿದ್ದೆ, ಅದನ್ನೆಲ್ಲ ಬೆಳಗ್ಗೆನೇ ಫೈಯರ್ ಹಾಕ್ಬಿಟ್ಟು ಒಂದು ಕೆಲಸ ಇತ್ತು, ಚಿಕ್ಕಪೇಟೆ ಹತ್ರನೇ ಒಂದು ಕೆಲಸ ಇತ್ತು. ಆಮೇಲೆ ಒಂದಷ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡಿದ್ದೆ ಕವರ್ ಪ್ಯಾಕಿಂಗ್ಸು, ಅಂದರೆ ಪ್ಯಾಕಿಂಗ್ ಕವರ್ಗಳನ್ನೆಲ್ಲ ನಾನು ಆರ್ಡ್ರ್ ಮಾಡ್ಕೊಂಡಿದ್ದೆ. ಅದೇನಾಗ್ಬಿಟ್ಟಿದೆ, ಆನ್ಲೈನಲ್ಲಿ ಸೈಜಸ್ ಗೊತ್ತಾಗಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಕವರ್ ಮಾಡ್ಕೊಬಿಟ್ಟಿದ್ದೀನಿ. 1 kg 1.5 kg ಹಿಡಿಯುತ್ತಲ್ಲ ಅಂತಂತ ದೊಡ್ಡ ಕವರ್ ಮಾಡ್ಕೊಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಒಂದು 7-8 ಇದಿದೆ, 120 ಒಂದರಲ್ಲಿತ್ತು. ಸೊ ಅಂಥದ್ದು ಒಂದು 7-8 ಪ್ಯಾಕೆಟ್ಸು ಬಂದ್ಬಿಟ್ಟಿತ್ತು. ಆನ್ಲೈನ್ ಸಿಕ್ಕಾಪಟ್ಟೆ ದುಡ್ಡು ದುಂದು ವೆಚ್ಚ ಮಾಡಿಬಿಟ್ಟೆ ಅದಕ್ಕೆ, ಯಾಕಂದರೆ ಗೊತ್ತಾಗಲಿಲ್ಲ ನನಗೆ. ಆಮೇಲೆ ಕವರ್ಸ್ ಜಾಸ್ತಿ ಬೇಕಾಗುತ್ತೆ. ಆಮೇಲೆ ಒಂದು ಸಾರಿ ನಾನು ಎಲ್ಲ ಮೆಟೀರಿಯಲ್ ಏನಾದರೂ ತೊಗೋಬೇಕಾದ್ರೆ ಒಂದು ಸಾರಿ ದುಡ್ಡು ಹಾಕಿ ಇಟ್ಕೊಬಿಡ್ತೀನಿ ಅದ್ರ ಮೇಲೆ, ಪದೇ ಪದೇ ಹೋಗ್ತಾರೋ ಅಷ್ಟು ಕೆಪಾಸಿಟಿ ನನಗಿಲ್ವಲ್ಲ, ಅದಕ್ಕೋಸ್ಕರ ಹಿಂಗೆ ಮಾಡಿಬಿಟ್ಟು ಏನು ಮಾಡಿಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಬಿಟ್ಟು ಆ ಕವರ್ಸ್ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಸುಮ್ಮನೆ ಹಂಗೆ ಇಟ್ಟಿದ್ದೆ. ಆ ಕವರ್ಸ್ನ ಮೊನ್ನೆ ದಿನ ನಾನು ಚಿಕ್ಕಪೇಟೆಯಲ್ಲಿ ಒಂದು ಅಂಗಡಿ ಹುಡ್ಕೊಂಡು ಬಂದಿದ್ದೆ, ಆ ಪ್ಯಾಕಿಂಗ್ ಕವರ್ಸು ಇರೋವಂಥ ಅಂಗಡಿ. ಅವ್ರನ್ನ ಕೇಳಿದೆ, ಸರ್ ಈ ಥರ ದೊಡ್ಡ ಸೈಜ್ ಮಾಡ್ಕೊಬಿಟ್ಟಿದ್ದೀನಿ, ಏನಕ್ಕೂ ಯೂಸ್ ಇಲ್ಲ ಸರ್, ಸುಮ್ಮನೆ ಇಟ್ಬಿಟ್ಟಿದ್ದೀನಿ, ದುಡ್ಡು ವೇಸ್ಟು. ಅದ್ರ ಬದಲು ನನಗೆ ಅದನ್ನು ಬೇಕು ಅಂತ ಹೇಳಿದ್ರೆ ತಂದು ಕೊಟ್ಬಿಟ್ಟು ಚಿಕ್ಕ ಕವರ್ಗಳು ತಗೊಂಡೋಗ್ತೀನಿ ನಿಮ್ಮ ಹತ್ರ ಅಂತ ಹೇಳಿದ್ದೆ. ಸದ್ಯ ಪುಣ್ಯಾತ್ಮ ಅವರು ನೋಡಿ ಎಷ್ಟು ಒಳ್ಳೆಯವರು ಅಂತ ಅನ್ನಿಸ್ತು ನನಗೆ. ಯಾರೂ ಅಷ್ಟೇ ಅಲ್ಲಿ 1 ರೂಪಾಯಿ ವಾಪಸ್ ಕೊಡಲ್ಲ ಏನಕ್ಕೂ. ಅಂಥದ್ರಲ್ಲಿ ಎಲ್ಲೋ ಆನ್ಲೈನಲ್ಲಿ ಮಾಡ್ಕೊಂಡಿರೋ ಆರ್ಡರ್ಸ್ನ ಅವರು ತಗೊಂಡು ನನಗೆ ವಾಪಸ್ ಕೊಟ್ಟಿದ್ದಾರೆ ಐಟಮ್ಸು ಅಂದರೆ ಗ್ರೇಟ್ ಅಲ್ವಾ. ಇಂಥವ್ರು ಸಿಗಬೇಕಲ್ಲ ನಮಗೆ. ಅವ್ರನ್ನ ಸಿಚುವೇಶನ್ ನೋಡಂಗಂತ ಅಂದ್ಕೊಂಡ್ರೆ ಏನೋ ಗೊತ್ತಿಲ್ಲ. ಬೇರೆಯವ್ರಿಗೆಲ್ಲ ಕ್ಯಾಶ್ ಕೇಳ್ತಾಯಿದ್ರು, ಯಾಕಂದರೆ ಅಲ್ಲಿ ಏನೇ ಪ್ರಾಡಕ್ಟ್ ತಗೊಂಡ್ರು ಕ್ಯಾಶ್ ಕೊಟ್ಬಿಟ್ಟೆ ತಗೊಳ್ಳಿ ಅಂತ. ಬಟ್ ನನ್ನ ಹತ್ರ ಆನ್ಲೈನ್ ಪೇಮೆಂಟ್ಸ್ ಮಾಡ್ಕೊತಾಯಿದ್ರು ಅವರು. ಅದಕ್ಕೆ ಖುಷಿ ಆಯಿತು ನೋಡಿ, ನಮ್ಮಂಥವ್ರಿಗೂ ಎಲ್ಪ್ ಮಾಡೋರು ಇದ್ದಾರೆ, ಎಲ್ಲೆಲ್ಲೋ ಇದ್ದಾರೆ. ಬಟ್ ಕೆಲವೊಂದು ಕಡೆ ಮನುಷ್ಯತ್ವ ಇಲ್ದಂಗೂ ತೋರ್ಸ್ಕೊತಾರೆ. ನಾನು ಅಂಥದ್ದನ್ನ ಎಷ್ಟೋ ವೀಡಿಯೋದಲ್ಲಿ ಹೇಳಿದ್ದೀನಿ ಉದಾಹರಣೆಗಳನ್ನ. ಬಟ್ ಅದು ತುಂಬ ಒಳ್ಳೆಯವ್ರು ಬಿಡಿ. ಬಿಸಿಲಲ್ಲಿ ಓಡಾಡಿ ಓಡಾಡಿ ಬ್ಲ್ಯಾಕಿ ಆಗಿಬಿಟ್ಟಿದ್ದೀನಿ ನೋಡಿ. ದಿನಾ ಬೆಳಗ್ಗೆ ಎದ್ರೆ ಮನೆ ಹುಡ್ಕಕ್ಕೆ ಹೋಗೋದು, ಹಂಗೆ ಹಿಂಗೆ ಓಡಾಡಿ ಓಡಾಡಿ ಹಿಂಗೆ ಆಗ್ಬಿಟ್ಟಿದ್ದೀನಿ. ಮನೆ ಹುಡುಕಿದ್ರು ಲಾಸ್ಟಿಗೆ ಅಲ್ಲಿ ನ್ಯಾಯ ಸಿಕ್ಕಿಲ್ಲ. ಸೊ ಮನೆ ನನ್ನ ಹೆಸರಲ್ಲೇ ಇಲ್ಲದ ಮೇಲೆ ನಾನು ಆ ಮನೆಗೆ ಹೋಗಿದ್ಕೊಂಡು ಏನು ಮಾಡೋಕ್ಕೆ ಸಾಧ್ಯ? ಇವಾಗ ಮನೆ ಒಂದು ಮಾಡಿಕೊಡ್ತೀನಿ ಅಂತ ಒಪ್ಕೊಂಡು ಆ ಮನೆ ನನ್ನ ಹೆಸರಲ್ಲಿ ಇಲ್ಲ, ನೀನು ಹೋಗಿರಬೇಕು ಅಂದರೆ ನಾಳೆ ದಿನ ಹೊರಗಡೆ ಹೋಗು ಅಂದರೆ ಎಲ್ಲಿಗೆ ಹೋಗ್ಬೇಕಾಗುತ್ತೆ? ನಾನು ನ್ಯಾಯ ಕೇಳ್ಕೊಂಡು ಪದೇ ಪದೇ ಎಲ್ಲಿ ಎಲ್ಲಿ ಅಂತ ಓಡಾಡೋಕ್ಕಾಗುತ್ತೆ? ಎಲ್ಲೋದ್ರೂ ನ್ಯಾಯ ಸಿಗಲ್ಲಪ್ಪ. ಬಟ್ ಸಿಗೋವರೆಗೂ ಹೋರಾಡ್ತೀನಿ ಅನ್ನೋದು ನಂಬಿಕೆ ನನಗಿದೆ. ಕಷ್ಟನೋ ಸುಖನೋ ನ್ಯಾಯದ ಪರವಾಗಿ ಹೋರಾಡಬೇಕು, ನ್ಯಾಯವಾಗಿ ನ್ಯಾಯ ಪಡ್ಕೋಬೇಕು. ಅದಕ್ಕೋಸ್ಕರ ಓಡಾಡ್ತಾಯಿದ್ದೀನಿ. ನೋಡೋಣ ಏನಾಗುತ್ತೋ ಆಗಲಿ, ನಂಬಿಕೆ ಅಂತೂ ಇದೆ. ಅಲ್ಲೊಂದು ಬಿಲ್ಡಿಂಗ್ ಹತ್ರ ಊಟ ಮಾಡೋಕ್ಕೆ ಹೋದೆ, ಅಲ್ಲೊಂದು ಕ್ಯಾಂಟೀನ್ ಇತ್ತು. ಆ ಕ್ಯಾಂಟೀನ್ ಹತ್ರ ಸಡನ್ಲಿ ನನ್ನ ಗಾಡಿ ನಿಲ್ಲಿಸ್ಬಿಟ್ಟು ಒಳಗಡೆ ಹೋದೆ. ಅಲ್ಲಿ ಒಳಗಡೆ ಹೋಗೋ ಥರನೇ ಇತ್ತು. ಅವ್ರು ನನ್ನ FB follower ಅಂತ ಸಿಕ್ಕಿದ್ರು. ಅವ್ರು ಹೇಳಿದ್ರು, ಮೇಡಮ್ ನಮಸ್ಕಾರ ಅಂತ ಹೇಳಿದ್ರು. ನನಗೆ ಗೊತ್ತಾಗಲಿಲ್ಲ. ಆಮೇಲೆ ನಾನು ನಿಮ್ಮ FB follower, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ ಅಂತ ಅವ್ರು ಹೇಳೋವಾಗ ಒಂಥರ ಖುಷಿ ಆಗ್ತಾಯಿತ್ತು. ತುಂಬ ಜನ ಸಿಗ್ತಾರೆ, ತುಂಬ ಜನ ಮಾತಾಡ್ತಾರೆ, ಗೊತ್ತಿಲ್ಲದವರು ಬರೀ ವೀಡಿಯೋದಲ್ಲಿ ನೋಡಿ ನನ್ನನ್ನು ಡೈರೆಕ್ಟಾಗಿ ನೋಡಿದಾಗ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡಿಸ್ತಾರೆ. ಸೊ ನಾವು ಮಾಡೋ ಕೆಲಸಗಳು ಅವ್ರಿಗೆ ಇಷ್ಟ ಆಗ್ಬೋದು, ನಾವು ಬದುಕ್ತಾ ಇರೋ ಸ್ವಾಭಿಮಾನಿ ಬದುಕು ಅವ್ರಿಗೆ ಇಷ್ಟ ಆಗ್ತಾ ಇರ್ಬೋದು, ಅದಕ್ಕೆ ನಾನು ವೀಡಿಯೋ ನೋಡ್ತಾ ಇರ್ಬೋದು. ಬಟ್ ಎಲ್ರಿಗೂ ತುಂಬ thanks. ಒಂದಷ್ಟು ಜನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ, ಒಂದಷ್ಟು ಜನ ಹಿಂಗಾದ್ರೂ ಬದುಕಿ ಒಂದು ಸಾಧನೆಗೆ ಒಂದು ಇದನ್ನು ಮಾಡ್ತಾಯಿದ್ದೀರಾ, ಗ್ರೇಟು. ನಿಮ್ಮನ್ನು ನೋಡಿ ಮೋಟಿವೇಶ್ನಲ್ ಆಗುತ್ತೆ, ನಾವು ಮೋಟಿವೇಟ್ ಆಗ್ತಾಯಿದ್ದೀವಿ ನಿಮ್ಮ ವೀಡಿಯೋಸ್ ನೋಡಿ ಅಂತ ಹೇಳ್ತೀರಾ, ತುಂಬ thanks. But ಹೋರಾಟದಲ್ಲೇ ಬದುಕು ಮುಗಿಯುತ್ತೋ ಏನೋ ಗೊತ್ತಿಲ್ಲ, ಪರವಾಗಿಲ್ಲ. ಬಟ್ ಹೋರಾಡ್ತಾನೆ, ಜೀವ ಬಿಟ್ಟರೂ ಪರವಾಗಿಲ್ಲ, ಬಟ್ ನ್ಯಾಯವಾಗಿ ನ್ಯಾಯಕ್ಕೋಸ್ಕರ ಹೋರಾಡ್ತೀನಿ. ಅದೇನು ಬಂದರೂ ಪರವಾಗಿಲ್ಲ, ಯಾವನ್ ಬಂದರೂ ಪರವಾಗಿಲ್ಲ, ನಾನು ಸ್ವಾಭಿಮಾನಿಯಾಗಿದ್ದೀನಿ. ಯಾವನ್ ಮಾತು ಯಾಕೆ ಕೇಳಬೇಕು, ಯಾವನ್ ಕಾಲು ಕೆಳಗಡೆ ನಾನು ಯಾಕೆ ಹೋಗಬೇಕು ಅಂದರೆ ನೋಡಿ, ಈ ಒಬ್ಬರು ಪರಿಸ್ಥಿತಿನ ಬಳಸ್ಕೊಂಡು ಕೆಲವೊಬ್ಬರು ಅದನ್ನು ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾರೆ. ನಮ್ಮ ಪರಿಸ್ಥಿತಿಗಳನ್ನ ಬಳಸ್ಕೊಂಡು ಅವ್ರದ್ದೇನೋ ಬೇಳೆ ಬೇಯಿಸ್ಕೊತಾ ಇದ್ದಾರೆ. ಬೇಯಿಸ್ಕೊಳ್ಳೋರಿಗೆ ಅವ್ರಿಗೆ ಗೊತ್ತಿಲ್ಲ ಮುಂದೆ ಅವ್ರದ್ದು ಹೆಂಗಾಗುತ್ತೆ ಏನು ಕತೆ ಅಂತ. ಪರವಾಗಿಲ್ಲ, ನ್ಯಾಯ ಯಾವತ್ತೋ ಒಂದಿನ ಸಿಗುತ್ತೆ ಅಂತ ನಂಬಿಕೆ ಇದೆ. ರಾಯರು ಕೊಟ್ಟೆ ಕೊಡಿಸ್ತಾರೆ ನ್ಯಾಯನ. ಆವತ್ತಿಗೆ ನನಗೂ ನ್ಯಾಯ ಸಿಕ್ತು ಅಂತ ಒಂದು ವಿಡಿಯೋ ಬಂದೇ ಬರುತ್ತೆ. ವೆಯ್ಟ್ ಮಾಡ್ತಾಯಿರಿ. ಎಲ್ಲರೂ ಶುಭ ಹಾರೈಸಿ ನನಗೆ. ಯಾಕಂದರೆ ಇಷ್ಟು ಒಂದು ಕ್ರಿಟಿಕಲ್ ಪೊಸಿಷನಲ್ಲಿ ಇದ್ರೂ ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದೀನಿ, ಅದು ನಮ್ಮವ್ರ ವಿರುದ್ಧನೇ. ಎಲ್ಲರೂ ಬೇರೆಯವರ ವಿರುದ್ಧ ಹೋರಾಡುವಂಥ ಪರಿಸ್ಥಿತಿಲಿರ್ತಾರೆ, ನಾನು ನಮ್ಮವ್ರ ವಿರುದ್ಧನೇ ನಾನು ಹೋರಾಡೋ ಪರಿಸ್ಥಿತಿ ಬಂದಿದೆ. ಅದು ನನ್ನ ಹಕ್ಕುಗಳಿಗಾಗಿ, ಬೇರೆಯವ್ರ ಹಕ್ಕುಗಳಿಗಾಗಿ ಓಡಾಡೋ ಪರಿಸ್ಥಿತಿ ನಾನಿಲ್ಲ. ನನ್ನ ಹಕ್ಕುಗಳಿಗಾಗಿ ನಾನು ಬದುಕೋಕ್ಕೋಸ್ಕರ ಹೋರಾಡೋ ಒಂದು ಹೋರಾಟನ ಮಾಡ್ತಾಯಿದ್ದೀನಿ. ನ್ಯಾಯ ಸಿಗುತ್ತೆ ಒಂದಿನ, ಆ ವಿಡಿಯೋ ಕೂಡ ಬರುತ್ತೆ, ನೀವು ನೋಡ್ತೀರಾ. ಎಲ್ರೂ ವಿಶ್ ಮಾಡಿ ನನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ನಂಬಿಕೆಯಿಂದ ಜೀವನ ಮಾಡ್ತಾಯಿದ್ದೀನಿ. ಇವತ್ತಲ್ಲದೆ ಇರ್ಬೋದು, ಮುಂದೆ ಆ ವಿಡಿಯೋ ಕೂಡ ಬರುತ್ತೆ. ಕಷ್ಟನೋ ಸುಖನೋ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಬೇಕು. ನೇರವಾಗಿ ಮಾತಾಡೋರ್ಗೆ ಯಾಕೆ ದ್ವೇಷಗಳು ಜಾಸ್ತಿ ಇರ್ತಾರೆ ಹೇಳಿ? ಅವರು ಕಡ್ಡಿ ತುಂಡಾಗಿ ಮಾತಾಡ್ತಾರೆ, ಮತ್ತು ಅವ್ರು ಮಾಡಿರೋ ಮೋಸನ ಮುಂದೆನೇ ಹೇಳ್ತಾರೆ. ಅದಕ್ಕೆ ಅವ್ರಿಗೆ ದ್ವೇಷಗಳು ಜಾಸ್ತಿ. ನನಗಾಗಿರೋದು ಅದೇ. ನಾನೇನು ಮಾಡಲಿ, ಇರೋ ವಿಷಯನ ಮುಂದೆನೇ ಹೇಳ್ತೀನಿ. ಅದ್ರಲ್ಲಿ ತಪ್ಪೇನಿದೆ? ನ್ಯಾಯವಾಗಿ ಮಾತಾಡೋದ್ರಲ್ಲಿ ತಪ್ಪಿದೆಯಾ? ಸುಳ್ಳು ಪಳ್ಳು ಹೇಳ್ಬಿಟ್ಟು ಏನೇನೋ ಹೇಳೋಕ್ಕೆ ನಮ್ಗೆ ಆಗಲ್ಲಪ್ಪ. ಇರೋ ವಿಷಯನ ಮಾತಾಡ್ತೀವಿ, ಅದನ್ನ ನೋಡಿ ಹುರ್ಕೊಂಡ್ರೆ ನಾವೇನು ಮಾಡೋಣ? ಆಮೇಲೆ ಒಂದಷ್ಟು ಜನ ನಿಂಗೆ ಕೋಪ ಜಾಸ್ತಿ, ದುರಹಂಕಾರ ಜಾಸ್ತಿ ಅಂತಾರಲ್ಲ, ಏನು ಅವ್ರ ಮನೆಯಿಂದ ತಂದಾಕಿರ್ತಾರ? ಕೋಪ ದುರಹಂಕಾರ ಇರೋದು ಏನಕ್ಕೆ? ಸ್ವಾಭಿಮಾನಿಯಾಗಿದ್ದೀನಿ ನಾನು, ಒಬ್ರ ಹತ್ರ ಬೇಡ್ತಾ ಇಲ್ಲ, ಸ್ವಾಭಿಮಾನ ಇದೆ ನನಗೆ ಅಲ್ವಾ? ಸ್ವಾಭಿಮಾನಿಯಿಂದ ಬದುಕೋವಾಗ ಯಾರ ಕೈಲೋ ಏನೋ ಒಂದೆರಡು ಮಾತು ಅನ್ಸ್ಕೊಳ್ಳೋಕೆ ಯಾಕೆ? ಯಾರೋ ಅಂತಾರೆ ಅಂತ ತಾನೇ ಇವತ್ತು ಒಂಟಿಯಾಗಿ ಬದುಕ್ತಾ ಇರೋದು ನಾನು. ಯಾರು ಅನ್ನೋದು ಬೇಡ, ಅಣಗಿಸೋದು ಬೇಡ, ನನ್ನ ಲೈಫ್ ಹಿಂಗಾಯ್ತು ಅಂತ ತುಂಬ ಜನ ಆಡ್ಕೊಂಡು ನನ್ನದೇ ಫ್ಯಾಮಿಲಿಲಿ ನಿನ್ನ ಕೈಲಿ ಏನೂ ಆಗಲ್ಲ, ಏನೂ ಆಗಲ್ಲ, ಈ ಮಾತು 2 ವರ್ಷದ ಹಿಂದೆ. ಇವಾಗ ಏನಾಗ್ತಿದೆ ಅಂತ ಕಣ್ಣಿಂದ ನೋಡ್ತಾ ಇದ್ದಾರಲ್ಲ ನನ್ನನ್ನು. ಇರೋ ಅಷ್ಟು ದಿನ ಆಗಲಿ ಬಿಡಿ, ಯಾಕೆ ಬೇರೆಯವ್ರ ಹತ್ರ ಅವ್ರ ಕಾಲು ಕೆಳಗಡೆ ಇರಬೇಕು? ಸ್ವಾಭಿಮಾನಿಯಾಗಿ ಬದುಕ್ತಾ ಇದ್ದೀನಿ, ಇರೋ ಅಷ್ಟು ದಿನ ಬದುಕ್ತೀನಿ. ನನ್ನ ಕೈಲಿ ಆಗೋವಾಗ ದೇವ್ರೇನೋ ಒಂದು ದಾರಿ ತೋರಿಸ್ತಾನೆ, ಆಗದೆ ಇರೋವಾಗ ಪರವಾಗಿಲ್ಲ, ಎಲ್ಲದಕ್ಕೂ ರೆಡಿಯಾಗಿ ನಿಂತ್ಬಿಟ್ಟಿದ್ದೀನಿ ಅಷ್ಟೇ. ಇರೋದನ್ನ ಡೈರೆಕ್ಟಾಗಿ ಮಾತಾಡ್ತೀನಿ, ಯಾವನಿಗೇನು ಹೆದರ್ಕೋಬೇಕಾಗಿರೋದು ಇಲ್ಲ. ಕಟ್ಕೊಂಡಿರೋನೊಬ್ಬ ಸರಿಯಾಗಿದ್ದಿದ್ರೆ ಇವತ್ತು ಈ ಪರಿಸ್ಥಿತಿ ನನಗೆ ಬರ್ತಾ ಇರಲಿಲ್ಲ. ಹೆಣ್ಮಕ್ಳಿಗೆ ಹೇಳೋದು ಒಂದೇ, ಯಾವನ ಗಂಡ, ಯಾವನ ಅಣ್ಣ, ತಮ್ಮ, ಯಾವನ ಅಪ್ಪ ಯಾರನ್ನೂ ನಂಬೇಡಿ, ಎಲ್ಲ ಮೋಸ್ಕರು. ಒಂದಲ್ಲ ಒಂದು ಟೈಮ್ಗೆ ನಿಮ್ಮ ವಿರುದ್ಧನೇ ನಿಲ್ತಾರೆ ಅವರು. ನನ್ನ ಈ ಪರಿಸ್ಥಿತಿ ನೋಡೇನೆ ನನ್ನ ವಿರುದ್ಧ ನಿಂತಿದ್ದಾರೆ ಅಂದರೆ ನೀವೆಲ್ಲ ಕೈ ಕಾಲು ಚೆನ್ನಾಗಿರೋರು, ನಿಮಗೂ ಒಂದಿನ ನಿಲ್ಬೋದು. ಸೊ ಎಲ್ಲನೂ ಮೈಂಡಲ್ಲಿ ಇಟ್ಕೊಳ್ಳಿ. ಹೊಟ್ಟೆಲಿ ಹುಟ್ಟೋರು ಆಗಲ್ಲ, ಜೊತೇಲಿ ಬೆಳೆದೋರು ಆಗಲ್ಲ, ಅವ್ರ ಹೊಟ್ಟೆಲಿ ನಾವು ಹುಟ್ಟಿರ್ತೀವಲ್ಲ ಅವರು ಒಂದು ಸಾರಿ ಆಗಲ್ಲ. ನಮಗೆ ಅಮ್ಮ ಇಲ್ಲ ಅಂತ ನಾವು ಅನ್ಕೋಬೋದು, ಆದರೆ ಎಷ್ಟೋ ಜನ ಅಪ್ಪ ಅಮ್ಮದಿರು ಬದುಕಿದ್ರು ಮಕ್ಕಳು ನೋಡಿರಲ್ಲ, ಅಂಥವ್ರು ಇದ್ದಾರೆ ಭೂಮಿ ಮೇಲೆ. ಸೊ ಎಲ್ಲ ಥರದ ಜನಗಳನ್ನೂ ನೋಡಿ, ಆದರೆ ಯಾರನ್ನು ನಂಬಬೇಡಿ. ಹೆಚ್ಚಾಗಿ ನಂಬಿದವರೇ ಮೋಸ ಮಾಡಿರೋದು ಜಾಸ್ತಿ ಈ ಭೂಮಿ ಮೇಲೆ. ನಾವು ಯಾರನ್ನ ತುಂಬ ನಂಬಿರ್ತೀವಿ ಅಂದರೆ ನಮ್ಮ ಇಡೀ ಅಕೌಂಟ್ ಡೀಟೇಲ್ಸು, ನಮ್ಮ ಇದು ಪರ್ಸ್ನಲ್ ಪ್ರತಿಯೊಂದು ಗೊತ್ತಿರ್ತದೆ. ಅಂಥವರೇ ಮೋಸ ಮಾಡ್ತಾರೆ ನಮಗೆ. ಅವರೇ ತಿರ್ವಾಕತ್ತಾರೆ, ನಿಂದು ಏನಿತ್ತು, ಹಂಗಿತ್ತು ಹಿಂಗಿತ್ತು ಅಂತ ಪ್ರತಿಯೊಂದು ತಿರ್ವಾಕೊಂಡು ಏನು ಮಾಡ್ತಾರೆ ಅಂದರೆ ಮತ್ತೆ ಅದನ್ನು ಅಸ್ತ್ರ ಮಾಡ್ಕೊಬಿಡ್ತಾರೆ. ನಮಗೆ ಎದುರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಅದನ್ನು ಅಸ್ತ್ರ ಮಾಡ್ಕೊಂತಾರೆ. ನೋಡಿ ಹೆಂಗಿದೆ ಜನ ಅಲ್ವಾ? ಜನ ಹಿಂಗಿದ್ದಾರೆ ಅಂತಲೇ ಈ ಲೋಕ ಹಿಂಗೆ ನಡೀತಾ ಇದೆ. ಉಲ್ಟಾ ಪಲ್ಟಾ ಆಗಿದೆ ಇವಾಗೆಲ್ಲ ಕತೆಗಳು. ನ್ಯಾಯ ಮಾಡೋರಿಗೆ ನ್ಯಾಯ ಸಿಗಲ್ಲ, ಅನ್ಯಾಯ ಮಾಡೋರಿಗೆ ಎಲ್ಲನೂ ಸಿಗುತ್ತೆ.
ಓ ನೋಡೋಣ, ಇನ್ನು ಎಷ್ಟು ದಿನ ತಗೋಬೋದು, ಎಷ್ಟು ವರ್ಷ ತಗೋಬೋದು ಗೊತ್ತಿಲ್ಲ. ಇರೋವರೆಗೂ ನನ್ನ ಜೀವ ಇರೋವರೆಗೂ ನನ್ನ ದೇಹದಲ್ಲಿ ನಾನು ಹೋರಾಡ್ತಾನೆ ಬದುಕ್ತೀನೋ, ಹೋರಾಡ್ತಾನೆ ಸಾಯ್ತೀನೋ ಗೊತ್ತಿಲ್ಲ. ಬಟ್ ಹೋರಾಡ್ತೀನಿ. ನನಗೆ ಧೈರ್ಯ ಇರೋವರೆಗೂ ನಾನು ಹೋರಾಡ್ತೀನಿ. ನನಗೆ ನ್ಯಾಯ ನಾನೇ ಒದಗಿಸ್ಕೊತೀನಿ. ಆಗುತ್ತೆ ಟೈಮ್ ಆಗಲಿ, ಕೈಯಲ್ಲಿ ಆಗಲ್ಲ ಕೈಯಲ್ಲಿ ಆಗಲ್ಲ ಅಂತ ಹೇಳಿ ಇವತ್ತು ಬೀದಿಲಿ ಬಿಟ್ಟರು ಬದುಕ್ತಾ ಇದ್ದೀನಿ. ನ್ಯಾಯ ಪಡ್ಕೊಳ್ಳೋದಕ್ಕೆ ಹೋರಾಡ್ತಾ ಇದ್ದೀನಿ. ಆ ನ್ಯಾಯ ಇವತ್ತಲ್ಲ ನಾಳೆ ಸಿಕ್ಕೇ ಸಿಗುತ್ತೆ. ಅನ್ಯಾಯದ ವಿರುದ್ಧ ನಾನು ಗೆದ್ದೇ ಗೆಲ್ತೀನಿ. ಆ ಹೋಟೆಲಲ್ಲಿ ಸಿಕ್ಕಿರೋವಂಥ ನನ್ನ ಫಾಲೋವರು ಊಟನೂ ಅವರೇ ತಂದು ಕೊಟ್ಬಿಟ್ರು, ಮುದ್ದೆ ಊಟ. ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಮೇಡಮ್ ನಂದು ಊಟ ಆಯಿತು, ನಿಮ್ಮನ್ನು ನೋಡಿದ್ನಲ್ಲ ಏನೋ ಒಂಥರ ಖುಷಿ ಆಯಿತು, ಅದಕ್ಕೆ ಊಟ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಮುದ್ದೆ ಊಟ ಆರ್ಡ್ರ್ ಮಾಡಿಬಿಟ್ಟು ತಂದುಕೊಟ್ರು. ಅದಾದಮೇಲೆ ನೀವು ಮಾಡ್ತಿರಲ್ಲ ಮಣ್ಣಿನ ಜುಮ್ಕ ಅದೆಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳಿದ್ರು. ನಾನೊಂದು ಸ್ಯಾಂಪಲ್ಗೆ ಇವತ್ತು ಯಾರೋ ಒಬ್ರಿಗೆ ತೋರ್ಸೋದಕ್ಕೆ ಒಂದೇ ಒಂದು ತೊಗೊಂಡೋಗಿದ್ದೆ ಬ್ಯಾಗ್ ಒಳಗಡೆ, ಅದೊಂದೇ ಇದ್ದಿದ್ದು. ಆಮೇಲೆ ಅದೆಲ್ಲ ಹೇಳಾದ್ಮೇಲೆ ಅದೆಲ್ಲ ಇಷ್ಟ ಆಗುತ್ತೆ, ನಾನು ಒಂದು ಸಾರಿ ನಮ್ಮ ವೈಫ್ ತಗೋಬೇಕು ಅಂತೆಲ್ಲ ಹೇಳ್ತಾಯಿದ್ರು. ನಾನೇನು ಮಾಡಿದೆ, ಬ್ಯಾಗಲ್ಲಿ ಹುಡುಕ್ತೆ ಸಿಕ್ತದು, ಅದನ್ನು ಕೊಟ್ಟೆ. ಅದನ್ನು ಕೊಟ್ಟಾದ್ಮೇಲೆ ಬೇಡ ಬೇಡ ಅಂದರು 500 ಕೊಟ್ಬಿಟ್ರು. ಇಟ್ಕೊಳ್ಳಿ ಮೇಡಮ್ ನಿಮ್ಮ ಖರ್ಚಿಗಾಗುತ್ತೆ ಅಂತ. ಇಲ್ಲ ಪರವಾಗಿಲ್ಲ ಅಂತೇಳಿ ನಿಮ್ಮ ಮಗನ ಕೇಕಾರು ಕೊಡಿಸಿ ಅಂತ ಹೇಳ್ತಿದ್ದಾರೆ. ನಾನು ಬೇಡ ಸರ್ ಅಂದ್ರೂ ಕೊಟ್ಬಿಟ್ಟು ಹೋದರು. ಹಿಂಗೆ ಎಷ್ಟೋ ಸಾರಿ ಎಷ್ಟೋ ಎಲ್ಪ್ ಸಿಕ್ಬಿಟ್ಟಿದೆ. ತುಮಕೂರು ಸ್ಟಾಲಲ್ಲಿ ಇದೇ ಥರ ಒಂದು ಇನ್ಸಿಡೆಂಟು. ಆ್ಯಕ್ಚುಲಿ ಅವ್ರು ತುಂಬ ಏಜ್ ಆಗಿರೋರು, ಒಂದು 70 ಮೇಲೆ ಆಗಿರ್ಬೋದು ಅನಿಸುತ್ತೆ, 60-70 ಮೇಲೆ ಆಗಿತ್ತು. ಆ ಏಜ್ ಆಗಿರೋರು ನನ್ನ ವೀಡಿಯೋ ಡೈಲಿ ನೋಡ್ತಾರಂತೆ. ಅಲ್ಲಿ ಮನೆ ಇಲ್ಲ, ನನಗೆ ಮನೆ ಸಿಕ್ಕಿಲ್ಲ, ರೂಮ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ನಾನು ಹಾಕಿದ್ನಲ್ವ, ನಂಗೆ ಅಲ್ಲಿ ಇರೋಕ್ಕೆ ಜಾಗ ಸಿಗ್ತಾಯಿಲ್ಲ ಅಂತ ಆ ವಿಡಿಯೋನೆಲ್ಲ ನೋಡಿದ್ದಾರೆ ಅವರು. ಅವರು ಹೇಳಿದ್ರು ಮೆಟ್ಲಿದ್ದಾವೆ ಅಲ್ಲಿ, ನನಗೆ ಆ ಥರ ಎಲ್ಪ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನೋ ತಿಂಡಿ ಸಾಮಾನೆಲ್ಲ ತೊಗೊಂಡು ಬಂದಿದ್ರು. ಅದ್ರ ಜೊತೆಗೆ ನನಗೆ 500 ಅವತ್ತೇ ಕೊಟ್ಟರು. ಬೇಡ ಬೇಡ ಅಂದ್ರೂ ಅವರು ನನ್ನ ಪರ್ಸಿಗೆ ಇಟ್ಬಿಟ್ರು. ಆಮೇಲೆ ನೋಡಿ ಎಷ್ಟು ವಯಸ್ಸಾಗಿರೋರು ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತಾರೆ. ಕೆಲವೊಂದು ಸಾರಿ ನಾನು ಬೇಡ ಅಂದರೂ ಅವ್ರು ಕೇಳಲ್ಲ, ನೀವು ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ನಿಮ್ಮ ಕಷ್ಟ ನಮಗೂ ಅರ್ಥ ಆಗುತ್ತೆ, ನೋಡ್ತಾ ಇದ್ರೆ ಅಳು ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಕಷ್ಟನ ಇಲ್ಲೇ ಡೈರೆಕ್ಟಾಗಿ ನಾನು ಅನುಭವಿಸ್ತಾ ಇರ್ತೀನಿ. ಅದು ವೀಡಿಯೋದಲ್ಲಿ ಕಂಪ್ಲೀಟ್ಲಿ ತೋರಿಸಿರಲ್ಲ ಅಷ್ಟೇ ನಾನು. ಬಟ್ ಏನೂ ಮಾಡೋಕ್ಕಾಗಲ್ಲ, ಜೀವನ ಇದು. ನೋವಲ್ಲೂ ನೋಯಿಸೋರಿಗೆ ಅದ್ರ ಬೆಲೆ ಗೊತ್ತಿರಲ್ಲ. ಆ ನೋವಲ್ಲಿ ಬೆಂದು ನೊಂದು ಕಣ್ಣೀರು ಹಾಕ್ತಾ ಇರ್ತಾರಲ್ಲ ಅವ್ರಿಗೆ ಮಾತ್ರ ಅದು ಅರ್ಥ ಆಗುತ್ತೆ. ಬಟ್ ಅದೇ ಥರ ಲೈಫ್ನ ಇನ್ನೊಬ್ರು ಅನುಭವಿಸ್ತಾ ಇರ್ತಾರಲ್ಲ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ, ಎಲ್ರಿಗೂ ಅರ್ಥ ಆಗಲ್ಲ ಈ ವಿಷಯಗಳು.
ಇದು ಲಿಚ್ಚಿ ಹಣ್ಣು. ಆ್ಯಕ್ಚುಲಿ ಮಾರ್ಕೆಟಲ್ಲಿ ರೇರು ಸಿಗೋದಿದು, ಯಾವುದೋ ಒಂದೇ ಒಂದು ಜಾಗದಲ್ಲಿ ಸಿಗುತ್ತೆ. ಅದನ್ನು ಜಾಗ ನೆನ್ಪಿಟ್ಕೊಂಡು ಹೋಗ್ಬಿಟ್ಟು ಅಲ್ಲಿ ತಗೊಬರ್ತೀನಿ. ನನಗೆ ಚಿಕ್ಕಪೇಟೆಗೆ ಹೋದಾಗ ಹಣ್ಣಿನ ಮಾರ್ಕೆಟ್ಗೆ ಹೋಗ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಹಣ್ಣು, ಲಿಚ್ಚಿ ಹಣ್ಣು. ಆ್ಯಕ್ಚುಲಿ ಅದನ್ನು ಓಪನ್ ಮಾಡ್ತೀನಿ ರೀ.
ಈ ಹಣ್ಣು ಸಿಗೋದು ರೇರು. ಆಮೇಲೆ ರೇಟ್ ಕೂಡ ತುಂಬ ಜಾಸ್ತಿ ಇರುತ್ತಪ್ಪ, ಎಲ್ಲ ಹಣ್ಣಿಗಿಂತ ರೇಟ್ ಜಾಸ್ತಿ ಇದೇನೆ. ಆಮೇಲೆ ನನಗೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಇಷ್ಟಪಡೋ ಹಣ್ಣು ಇದೆ. ಇದನ್ನು ಸಿಕ್ಕಾಪಟ್ಟೆ ಚೆನ್ನಾಗಿ ತಿಂತಾನೆ. ಆಮೇಲೆ ಬೇರೆ ಹಣ್ಣುಗಳು ಅಷ್ಟು ಇಷ್ಟ ಆಗಲ್ಲ ಅವನಿಗೆ. ಮಾವಿನ ಹಣ್ಣು ಈ ಥರ ಈ ಹಣ್ಣುಗಳು ಜಾಸ್ತಿ ಇಷ್ಟ ಆಗುತ್ತೆ. ಆಮೇಲೆ ನನಗೆ ಕೂಡ ಇಷ್ಟ, ಅದಕ್ಕೆ ತಗೊಂಡು ಬಂದೆ ನಾನು. ಜಾಸ್ತಿ ಹೋದಾಗೆಲ್ಲ ಮಾರ್ಕೆಟ್ಗೆ ತರೋದು ಈ ಹಣ್ಣೆ, ಚೆನ್ನಾಗಿರುತ್ತೆ. ತಿಂತ ತಿಂತ ಕೊಬ್ಬರಿ ಥರ ಇದು. ಆಮೇಲೆ ಟೇಸ್ಟ್ ಹೆಂಗಿರುತ್ತೆ ಅಂದರೆ, ಒಂದು ತಿಂದರೆ ಇನ್ನೊಂದು ತಿನ್ನೋಣ, ಇನ್ನೊಂದು ತಿಂದರೆ ಇನ್ನೊಂದು ತಿನ್ನೋಣ ಅಂತ ಅಂತ ಎಷ್ಟು 1 ಕೆಜಿನೂ ಮುಗಿಸ್ಬಿಡ್ತೀರ, ಅಷ್ಟು ತಿನ್ಬೇಕು ಅನ್ಸ್ಬಿಡುತ್ತೆ ಈ ಹಣ್ಣು. ಅಷ್ಟು ಚಂದವಾಗಿರೋವಂಥ ಹಣ್ಣು ಇದು. ನನಗಂತೂ ಲೈಫಲ್ಲಿ ಇಷ್ಟ ಆಗಿರೋ ಹಣ್ಣು ಇದೊಂದೇ ಅನಿಸುತ್ತೆ. ಮೊನ್ನೆ ಚಿಕ್ಕಪೇಟೆಯಲ್ಲಿ ಅದು ಇದು ಐಟಮ್ಸ್ ತರಕ್ಕೆ ಹೋಗಿದ್ನಲ್ಲ, ಆವಾಗ ಗೋಲಿ ನೋಡಿದೆ, ತಗೋಬೇಕಂತ ಅನ್ನಿಸ್ತು. ಆದರೆ ಏನು ಮಾಡೋದು, ಇರೋ ಬರೋ ಒಂದಷ್ಟು ಲಗೇಜ್ ಜೊತೆಗೆ ತರೋಕ್ಕಾಗಲ್ಲ ಅಂತ ಗೊತ್ತಾಯಿತು ನನಗೆ. ಹಾಗೆ ಬಂದ್ಬಿಟ್ಟೆ. ಮತ್ತು ಇವತ್ತು ಬರುವಾಗ ನೆನಪಿಸ್ಕೊಂಡು ತಗೊಂಡು ಬಂದೆ. ಯಾಕಂದರೆ ಮಕ್ಳಿಗೆ ಆಡೋ ವಯಸ್ಸಲ್ಲಿ ಆಟ ಸಾಮಾನು ಕೊಡಬೇಕು, ಅವು ಆಡದೇ ಇರೋ ವಯಸ್ಸಲ್ಲಿ ಕೊಟ್ಟರೆ ಏನು ಯೂಸು? ಅದಕ್ಕೋಸ್ಕರ ನನಗೆ ಈ ಥರ ಒಂದೊಂದು ಇಷ್ಟ ಆಗೋವನ್ನೆಲ್ಲ ನನ್ನ ಮಗನಿಗೆ ತಂದು ಕೊಡ್ತೀನಿ. ಯಾಕಂದರೆ ನಮ್ಮ ಕಾಲದಲ್ಲಿ ನಮಗೆ ನಮ್ಮ ಅಪ್ಪ ಅಮ್ಮಂದಿರು ಆಟ ಸಾಮಾನೆಲ್ಲ ಕೊಡಿಸೋ ಅಷ್ಟು ಇದಿರಲಿಲ್ಲ ಅವ್ರಿಗೆಲ್ಲ. ಈಗಿನ ಕಾಲದಲ್ಲಿ ಮಕ್ಳುಗಳಿಗೆ ಒಂಚೂರು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಇಂಥವನ್ನೆಲ್ಲ ಕಲಿಸ್ಬೇಕು. ನಾವೆಲ್ಲ ಹಳ್ಳೀಲಿ ಹುಟ್ಟಿ ಬೆಳೀತಾಯಿದ್ದೋ, ಅದಕ್ಕೆ ಗೋಲಿ ಬುಗುರಿ ಎಲ್ಲ ಒಂದಷ್ಟು ಗೊತ್ತಾಗ್ತಾಯಿತ್ತು. ಈಗಿನ ಕಾಲದ ಮಕ್ಕಳು ಸಿಟಿಲಿ ಬೆಳೆಯೋಕೆ ಇದೇನು ಅಂತಲೂ ಗೊತ್ತಿರಲ್ಲ ಕೆಲವೊಂದು ಮಕ್ಳುಗಳಿಗೆ. ಅದಕ್ಕೆ ಇಂಥವನ್ನೆಲ್ಲ ಸ್ವಲ್ಪ ಪರಿಚಯ ಮಾಡಿಸ್ಬೇಕು ನಾವುಗಳು. ಇದೇ ಆ ಗೆಜ್ಜೆ. ಆ್ಯಕ್ಚುಲಿ ಈ ಗೆಜ್ಜೆನ ಆನ್ಲೈನಲ್ಲಿ ಸಿಕ್ಕಾಪಟ್ಟೆ ರೇಟ್ ಹೇಳ್ತಾರೆ. ನಾನು ಹೋಗಿದ್ದು ಹೋಲ್ಸೇಲ್ ಅಂಗಡಿಗೆ. ಆಮೇಲೆ ಚಿಕ್ಕಪೇಟೆಲಿ ಗಲ್ಲಿ ಗಲ್ಲಿನೂ ಓಡಾಡಿದ್ರೆ ಯಾವ್ದ್ಯಾವ್ದು ಅಂಗಡಿ ಇದೆ ಪ್ರತಿಯೊಂದು ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ನಾನು ಎಲ್ಲ ಅಂಗಡಿ ಇವಾಗ ಇವಾಗ ಹುಡ್ಕೋತಾ ಇದ್ದೀನಿ. ಸಿಟಿನೇ ನೋಡಿಲ್ಲ ಹುಟ್ಟಿ ಬೆಳೆದಾಗಿಂದ. ನೋಡಿ ಇವಾಗ 32 ವರ್ಷಕ್ಕೆ ಇಡೀ ಸಿಟಿನೇ ಈ ವೀಲ್ ಚೇರಲ್ಲಿ ಓಡಾಡೋಂಗೆ ಆಗಿದ್ದೀನಿ. ಎಲ್ಲ ನನ್ನ ಗಾಡಿ ನೋಡಿ ನೋಡಿ ವಿಚಿತ್ರವಾಗಿ ನೋಡ್ತಾರೆ ನನ್ನನ್ನು. ಇವ್ರೇನು ವೀಲ್ ಚೇರ್ಗೆ ಅನ್ಕೊಂಡಿದ್ದಾರೋ ಏನು ಅನ್ಕೊಂಡಿದ್ದಾರೋ, ಲಗೇಜ್ ಎಲ್ಲ ತುಂಬ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಈ ಗೆಜ್ಜೆ 160 ರೂಪಾಯಿ ತಗೊಂಡಿದ್ದಾರೆ ಇದು ಒಂದಕ್ಕೆ. ಎರಡು ತಗೊಂಡು ಬಂದೆ, ಯಾಕಂದರೆ ಇದು ಟೆರಕುಟಾಗೆ ಒಂದೊಂದಕ್ಕೆ ಯೂಸ್ ಮಾಡಬೇಕು. ಕೆಲವೊಂದು ಇದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಪೆಂಡೆಂಟ್ ಕೆಳಗಡೆ ಇದನ್ನು ಹಾಕಿದ್ರೆ, ಅದಕ್ಕೆ ತಗೊಂಡು ಬಂದಿದ್ದೀನಿ. ಆಮೇಲೆ ಗಲ್ಲಿ ಗಲ್ಲಿ ಹುಡುಕಿದ್ರೆ ಸಿಟಿಲಿ ಏನು ಬೇಕಾದ್ರೂ ಸಿಗುತ್ತೆ. ಚಿಕ್ಕಪೇಟೆಲಿ ಏನು ಸಿಗಲ್ಲ ಅಂತ ಕೇಳಿ ನಾನು ಒಂದೊಂದು ಗಲ್ಲಿಗೆ ಹೋಗ್ಬಿಟ್ಟು ಇದೇನಪ್ಪ ಬೇರೆ ದೇಶಕ್ಕೆ ಬಂದುಬಿಟ್ಟಿದ್ದೀನ ಅಂತ ಅನ್ನಿಸ್ತಾಯಿತ್ತು ನನಗೆ. ಒಂದೊಂದು ಕಡೆ ಗೊತ್ತೇ ಆಗ್ತಾಯಿಲ್ಲ ನನಗೆ ಎಲ್ಲಿ ಹೋದೆ ಎಲ್ಲಿ ಬಂದೆ ಅಂತ. ಹೆಂಗೋ ಹುಡ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಲಾಸ್ಟ್ ಮೇನ್ ರೋಡಿಗೆ ಬಂದ್ಬಿಟ್ಟು ಚಿಕ್ಕಪೇಟೆ ಮೆಟ್ರೋ ಹತ್ಕೊಂಡ್ಬಿಡ್ತೀನಿ.
ಬಿಸಿ ಬಿಸಿ ಬೋಂಡ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಸೊಪ್ಪು ಸಾಂಬಾರು. ಇವಾಗ ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಮಾಡ್ಕೊಂಡು ತಿನ್ನಬೇಕು.
ನೀರು.
ನಾರ್ಮಲ್ ನೀರು, ನಾರ್ಮಲ್ ನೀರು ಕಾಯಲ್ವಾ? ಬಿಸಿ ಆಗಲ್ವಾ?
ಅಕ್ಕಿ ಹಾಕ್ತೀವಿ, ಮುಗ್ಸ್ಬಿಡ್ತೀವಿ.
ನೀವು ಅಕ್ಕಿ ಹಾಕ್ಬಿಟ್ಟು ಮಾಡ್ತೀರಾ, ಅನ್ನ ಹಾಕ್ಬಿಟ್ಟು ಮಾಡ್ತೀರಾ? ನಾವು ಬರೀ ಮುದ್ದೆ ಈ ಥರ ಕಲ್ತ್ಕೊಂಡ್ಬಿಟ್ಟಿದೀವಪ್ಪ, ನಾವು ಹಂಗೆ ಮಾಡೋಕ್ಕಾಗಲ್ಲ, ನಂಗೆ ಅದು ಇಷ್ಟ ಇಲ್ಲ. ಫುಲ್ ಹಿಂಗೆ ಇರ್ಬೇಕು, ಹಸಿಟ್ಟು ಹಸಿಟ್ಟು ಥರನೇ ಮಾಡೋದು ನಾವು ಮುದ್ದೆನ. ಮುದ್ದೆ ರೆಸಿಪಿ ಇಷ್ಟ ಆಗ್ಬಿಟ್ಟು ನನ್ನ ಫ್ರೆಂಡ್ ಒಬ್ಬರು ಅಮೇರಿಕದಲ್ಲಿ ಇದ್ದಾರೆ, ರಾತ್ರಿ 11:30 ಕಾಲ್ ಮಾಡಿಬಿಟ್ಟು ಮುದ್ದೆ ಮಾಡೋದು ಹೇಳ್ಕೊಡಿ ಅಂತ ಕೇಳ್ತಿದ್ದಾರೆ. ಆ್ಯಕ್ಚುಲಿ ಅವರು ಅಂದರೆ ನಾನು ಈಸಿಯಾಗಿ ಈ ಥರ ಒಬ್ರಿಗಾಗೋ ಥರ ಈ ಪಾತ್ರೆಲಿ ಮಾಡ್ತೀನಲ್ವ, ಈಸಿಯಾಗಿ ಮಾಡಿಬಿಡ್ತೀನಿ. ಆಮೇಲೆ ಒಂದು ವೀಡಿಯೋ ಕೂಡ ಹಾಕಿದ್ದೀನಿ ಅದನ್ನು ಹೆಂಗೆ ಮಾಡೋದು, ಮುದ್ದೆ ಮಾಡೋಕ್ಕೆ ಬರದೇ ಇರೋರು ಯಾವ್ಯಾವ ಥರ ಪ್ರೊಸೀಜರು ಫಾಲೋ ಮಾಡಿದ್ರೆ ಮುದ್ದೆ ಚೆನ್ನಾಗಿ ಬರುತ್ತೆ ಅಂತ ಹಾಕಿದ್ದೆ. ಅದಕ್ಕೆ ನೀವು ಮುದ್ದೆ ಚೆನ್ನಾಗಿ ಮಾಡ್ತೀರಾ, ನನಗೆ ಹೇಳ್ಕೊಡಿ ಅಂತ ಕೇಳ್ತಿದ್ದಾರೆ. ಆಮೇಲೆ ಹೆಂಗೋ ನಾನು ಮಲಗೋದು ಲೇಟ್ ಅಲ್ವಾ, ಆಮೇಲೆ ವೀಡಿಯೋ ಕಾಲಲ್ಲಿ ಎಲ್ಲ ಹೇಳ್ಕೊಟ್ಟು ಆಮೇಲೆ ಮುದ್ದೆ ಮಾಡಿಬಿಟ್ಟು ವೀಡಿಯೋನೂ ಕಳಿಸಿದ್ರು ಅವರು. ನನ್ಗೆ ಖುಷಿ ಆಯಿತು ನೋಡಿ, ಮುದ್ದೆ ದಿನ ಹಿಂಗೆ ಮಾಡ್ಕೊಳ್ಳೋದು ಕಲ್ತ್ಕೊಂಡೆ ನಾನೇನೆ. ಆ್ಯಕ್ಚುಲಿ ನಾನು ಹಿಂಗೆ ಮಾಡ್ಕೊತೀನಿ ಅಂತ ನನ್ನ ಲೈಫಲ್ಲೇ ಅಂದ್ಕೊಂಡಿರಲಿಲ್ಲ. ಹಿಂಗೆ ಜೀವನ ಪಾಠ ಕಲಿಸುತ್ತೆ, ಕಲಿದೇ ಇರೋದನ್ನೆಲ್ಲ ಕಲ್ತ್ಕೊಂಡು ಹೋಗ್ತಾ ಇರ್ತೀವಿ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಮುದ್ದೆ ನೋಡಿ. ಕೋಲಲ್ಲಿ ತಿರುಗ್ತಾ ಇದ್ದು ಅವಾಗೆಲ್ಲ, ಎರಡು ಕೋಲು ಮತ್ತು ಇನ್ನೊಂದು ಕೌಗೋಲು ಅಂತ ಹೇಳ್ತೀವಿ. ಎರಡು ಕೋಲು ಮಧ್ಯದಲ್ಲಿ ಈ ಥರ ಇರುತ್ತಲ್ಲ, ಅದು ಕೌಗೋಲು. ಈ ಥರ ಪಾತ್ರೆಗೆ ಹಾಕ್ಬಿಟ್ಟು ಹಿಂಗೆ ತಿರುಗ್ತಾ ಇದ್ದಿದ್ದು. ಅವಾಗ ಚೆನ್ನಾಗಿ ಬರ್ತಿತ್ತು, ಕಾಲಿದ್ದಾಗ ಮಾಡ್ತಾಯಿದ್ದೆ ಅದನ್ನು. ಬಟ್ ಇವಾಗ ಈ ಥರ ಕಲ್ತ್ಕೊಂಡಿದ್ದೀನಿ. ನಂಗೆ ಮುದ್ದೆ ಇಲ್ಲಾಂದ್ರೆ ಆಗಲ್ಲ, ದಿನಾ ಮುದ್ದೆ ಬೇಕೇ ಬೇಕು. ಸೊ ದಿನಕ್ಕೊಂದ್ಸರಿ ಮುದ್ದೆ ತಿನ್ಕೊಳ್ಳೋದು ಅಷ್ಟೆ. ಇವಾಗ ಸಾಂಬಾರು ಕೊಟ್ಟಿದ್ದಾರೆ, ಮುದ್ದೆ ಉಡಾಯಿಸೋದು ಅಷ್ಟೆ. ಏನು ಮನೇಲಿ ಕರೀಲ್ವೇನೋ?
ದೆವ್ವ ಇಲ್ಲ.
ಹಾಂ,
ದೆವ್ವ ದೆವ್ವ.
ಅದಿದ್ರೆ ಏನು ಮಾಡುತ್ತೆ? ಹೋಗು, ಅದೇನು ಮಾಡುತ್ತೆ? ಹಾಂ, ಓಕೆ ಬಾಯ್. ಗೋಲಿ ಎತ್ಕೊಂಡ? ಸರಿ ಹೋಗು, ಬಾಯ್. ನಾಳೆಯಿಂದ ಬ್ಯುಸಿ ಆಗ್ಬಿಡ್ತೀನಿ, ಸಿಗ್ತೀನೋ ಇಲ್ಲೋ ಗೊತ್ತಿಲ್ಲ. ಬಾಂಡ್ಲೀಲಿ ಪೈರು ಹಾಕಿರೋದನ್ನೆಲ್ಲ ತಗೊಂಡ್ಬಂದು ಕೊಟ್ಟು ಅದನ್ನೆಲ್ಲ ಜಾಲರಿ ಹಿಡ್ಕೊಬಂದು ಕೊಟ್ಟಿದ್ದಾನೆ. ಬರೀ ಜುಮ್ಕ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು. ಸದ್ಯ ಪಾಪ ಅವ್ನು ಇರೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ. ಆಮೇಲೆ ನಾನು ಇಲ್ಲಿರೋ ಹುಡುಗರನ್ನ ಅಷ್ಟು ಯಾರೂ ನಂಬಲ್ಲ, ಯಾಕಂದರೆ ಅಷ್ಟು ಪರಿಚಯನೂ ಇಲ್ಲ. ಪರಿಚಯ ಇಲ್ದವ್ರನ್ನೆಲ್ಲ ನಂಬೋಕ್ಕೂ ಹೋಗಲ್ಲ. ಅದೇನೋ ಗೊತ್ತಿಲ್ಲ, ಅವ್ನು ತುಂಬ ಪರಿಚಯ ಆಗ್ಬಿಟ್ಟಿದ್ದಾನೆ ನನಗೆ. ಏನಾದರೂ ನಂಬಿಟ್ಟು ನಾನು ಹೊರಗಡೆ ಇದ್ರೂ ಇವನ್ನ ಒಳಗಡೆ ಕಳಿಸ್ತೀನಿ. ಅದು ಅಷ್ಟು ಅವನು ಆ ಥರ ನನಗೆ ಪರಿಚಯ ಆಗಿರೋದು, ಮತ್ತು ಹಂಗಿದ್ದಾನೆ ಅವನು. ಅದಕ್ಕೆ ಯಾವ ಹುಡುಗರು ಬಂದರೂ ಸ್ವಲ್ಪ ನನಗೆ ಹಿಂದೆ ಮುಂದೆ ನೋಡಬೇಕು. ಬಟ್ ಈ ಹುಡುಗ ನನಗೆ ಚೆನ್ನಾಗಿ ನಂಬಿಕಸ್ತ ಇವನು.
ನಾನು ಏನಕ್ಕೂ ಹೆದರ್ಕೊಳ್ಳಲ್ಲ. ಇವನು ಒಳಗಡೆ ಬಿಟ್ಟು ಹೋಗು, ಏನಾದ್ರು ತಗೊಂಡು ಬಾ ಮಾಡು ಅಂತ ಹೇಳಕ್ಕೂ ಇವನು ಒಬ್ಬ ಇದ್ದರೆ ಒಂಚೂರು ಧೈರ್ಯ ಇರುತ್ತೆ ನನಗೆ. ಅವನು ಆ ಥರ ಇದ್ದಾನೆ. ಮಕ್ಳುಗಳು ಎಲ್ಲರೂ ಹಂಗೆ ಇರಲ್ಲ, ಕೆಲವೊಂದು ಮಕ್ಳುಗಳು ಹಂಗಿರಲ್ಲ. ಬಟ್ ಇವನು ಯಾಕೋ ತುಂಬ ಇಷ್ಟ ಆಗ್ಬಿಟ್ಟ ನನಗೆ. ಒಂದಷ್ಟು ಜನ ಕೇಳ್ತಾರೆ, ವೀಡಿಯೋದಲ್ಲಿ ತೋರಿಸ್ತೀರಲ್ಲ ಆ ಹುಡುಗ ನಿಮ್ಮ ಮಗನ ಅಂತ. ಕೆಲವ್ರು ನೋಡದೆ ಇರೋರು, ಹೊಸ್ದಾಗಿ ನೋಡ್ತಾ ಇರೋರು, ನಿಮ್ಮ ಮಗನ ಥರನೇ ಇದ್ದಾನೆ ಅವನು ಅಂತ. ಬಟ್ ಒಂದೇ ಕ್ಲಾಸು, ಆದರೆ ಇವನು ಸ್ವಲ್ಪ ಕುಳ್ಳಗಿದ್ದಾನೆ, ನನ್ನ ಮಗ ಸ್ವಲ್ಪ ಹೈಟ್ ಇದ್ದಾನೆ ಅಷ್ಟೇ ವ್ಯತ್ಯಾಸ. ಬಟ್ ಏನೋ ಅವನು ಅದೇ ಥರ ನನಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾನೆ ನನಗೆ, ಆಂಟಿ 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 ಅಂತ. ಈ ಥರ ಎಲ್ಲ ಪಾತ್ರೆ ಎಲ್ಲ ಖಾಲಿ ಮಾಡಿಬಿಡೋದು. ಒಂದು ಮುದ್ದೆ ಆಗೋಷ್ಟು ಕರೆಕ್ಟಾಗಿ ಆಗುತ್ತೆ. ತೇವು ತಟ್ಟೆ ಮಾಡ್ಕೊಬಿಟ್ಟು ಈಸಿಯಾಗಿ ಮುದ್ದೆ ಹಿಂಗೆ ಕಟ್ಕೊಂಬಿಟ್ರೆ ಆಯಿತು. ನನಗಂತೂ ಮುದ್ದೆ ಮಾಡೋದು ತುಂಬ ಈಸಿ ಮಾಡ್ಕೊಂಬಿಟ್ಟಿದ್ದೀನಿ. 10 ನಿಮಿಷಕ್ಕೆ ಆಗ್ಬಿಡುತ್ತೆ. ಅನ್ನ ಮಾಡೋದೇ ಲೇಟ್ ಆಗುತ್ತೆ ನನಗೆ. ಅದನ್ನು ತೊಳಿಬೇಕು, ಕುಕ್ಕರು ಗ್ಯಾಸ್ ಮೇಲೆ ಇಡಬೇಕು, ವಿಸಿಲ್ ಹಾಕಬೇಕು, 2 ಸರಿ ಅಕ್ಕಿ ತೊಳಿಬೇಕು, ಅಯ್ಯೋ 28. ಆಮೇಲೆ ಅದು ಕೂಗಾದ್ಮೇಲೆ ವಿಸಿಲ್ ಬಿಡಬೇಕು, ಅದು ಗಾಳಿ ಹೋಗೋವರೆಗೂ ವೆಯ್ಟ್ ಮಾಡಬೇಕು, ಮತ್ತೆ ಏನಾದ್ರು ತಳದಲ್ಲಿ ನೀರಿತ್ತು ಅಂದ್ರೆ ಅದನ್ನ ಕುದಿಸ್ಬೇಕು, ತಿರ್ಗಾ ಅನ್ನ ಮಾಡಬೇಕು. ಅಯ್ಯೋ ಹೋಗತ್ತಾಗ ತಲೆನೋವು ಕೆಲಸ. ಆಮೇಲೆ ಅನ್ನ ಇಷ್ಟನೇ ಆಗಲ್ಲ ನಂಗೆ ಜಾಸ್ತಿ, ಅಪರೂಪಕ್ಕಷ್ಟೇ. ತುಂಬ ಹೊಟ್ಟೆ ಹಸ್ದಾಗ ಗಬ ಗಬ ಅಂತ ತಿಂದ್ಬಿಡ್ತೀನಿ ಅನ್ನನೂ. ಆದರೆ ಅನ್ನ ಇಷ್ಟ ಆಗಲ್ಲ ನನಗೆ. ಪಲಾವ್ ಇಷ್ಟಪಡ್ತೀನಿ. ಪಲಾವ್ ಮೊಸರು ಬಜ್ಜಿ ಫೇವ್ರೇಟು, ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ. ಅದರಲ್ಲೂ ಮದುವೆಗಳಲ್ಲಿ ತಿನ್ನೋಕ್ಕೆ ಪಲಾವು ಮೊಸರು ಬಜ್ಜಿ ಅಂದರೆ ತುಂಬ ಇಷ್ಟಪಡೋದು. ಆಮೇಲೆ ಅದು ಕಾಂಬಿನೇಷನು ಇನ್ನೊಂದಿದೆ, ಪೂರಿ ಮತ್ತು ಸಾಗು, ಅದು ಸಖತ್ತಾಗಿರುತ್ತೆ ಮದುವೆಯಲ್ಲಿ. ಅದು ಬಿಟ್ಟರೆ ಹೋಟ್ಲಲ್ಲೆಲ್ಲ ಜಾಸ್ತಿ ನಾನು ಇಡ್ಲಿ ತಿಂತಾಯಿದ್ದೆ ಮೊದಲೆಲ್ಲ. ಅಯ್ಯೋ ಇಡ್ಲಿ ಬೇಜಾರಾಗ್ಬಿಟ್ಟೈತೆ, ಇವಾಗ ದೋಸೆ ತಿಂತೀನಿ ಅಷ್ಟೇ. ರೈಸ್ ಐಟಮ್ ಅಷ್ಟು ಚೆನ್ನಾಗಿರಲ್ಲ ಹೋಟೆಲ್ಗಳಲ್ಲಿ, ಕೆಲವೊಂದು ಕಡೆ ಅಷ್ಟೇ ಚೆನ್ನಾಗಿರುತ್ತೆ. ಬಟ್ ಇವಾಗ ಹೊರಗಡೆ ಓಡಾಡೋದ್ರಿಂದ ಅದನ್ನೇ ತಿನ್ನಬೇಕು, ವಿಧಿ ಇಲ್ಲದೆ. ಇವಾಗ ಮೊಸಪ್ಪು ಕೊಟ್ಟಿದ್ದಾರೆ, ಮೊಸಪ್ಪು ಹಾಕ್ಕೊಂಡು ಬೋಂಡ ಹಾಕ್ಕೊಂಡು ಬ್ಯಾಟಿಂಗ್. ಮುದ್ದೆ ರೆಡಿ ಇದೆ. ಇವಾಗ ಮೊಸಪ್ಪು ಕೊಟ್ಟಿದ್ದಾರೆ, ಬೋಂಡ 4 ಕೊಟ್ಟಿದ್ರು, ನಾನು 2 ಅವಾಗೇ ತಿನ್ಕೊಂಬಿಟ್ಟೆ, ಹೊಟ್ಟೆ ಹಸಿತಾಯಿತು. ಮುದ್ದೆ ಮಾಡೋವಾಗಲೇ 2 ತಿನ್ಕೊಬಿಟ್ಟು ಇನ್ನೆರಡೇ ತಗೊಂಡು ಬಂದಿದ್ದೀನಿ ಇವಾಗ. ಸೊ ಇವಾಗ ಊಟ ಮಾಡೋಣ. ಹಂಗೂ ಸಾಂಬಾರು ಕೊಡೋದಕ್ಕೆ ಬಚಾವಾಗಿದ್ದೀನಿ. ಬಟ್ ಸಾಂಬಾರು ಮಾಡ್ಕೊಳ್ಳೋಕೆ ತುಂಬ ಟೈಮ್ ತಗೊಳುತ್ತಪ್ಪ, ಏನು ಮಾಡೋದು. ವೀಲ್ ಚೇರಲ್ಲಿ ಇದ್ಕೊಂಡು ಬದುಕೋದೇ ಕಷ್ಟ ಆಗೈತೆ. ಅದರಲ್ಲಿ ಸಾಂಬಾರು ಮಾಡು, ಅಡುಗೆ ಮಾಡು, ತಿನ್ನು ಅನ್ನೋ ಹೊತ್ತಿಗೆ ಜೀವನ ಅರ್ಧ ಮುಗ್ದೋಗುತ್ತೆ.
ಮುಂದೆ ಹೋಗಿ ಸ್ವಲ್ಪ.